ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತೇ ನಮಃ. ಶ್ರೀ ಗುರುಭ್ಯೋ ನಮಃ. ಗುರುಚರಿತ್ರೆಯ ಈ ಹಿಂದಿನ ಅಧ್ಯಾಯವಾದ ಅಧ್ಯಾಯ ಹತ್ತೊಂಬತ್ತರಲ್ಲಿ ಗುರುಗಳು ಅಮರೇಶ್ವರದಲ್ಲಿ ನಾನಾ ಲೀಲೆಗಳನ್ನು ಮಾಡಿದ್ದು ಮತ್ತು ನಲವತ್ತು ಜನ ಯೋಗಿನಿಯರು ಗುರುಗಳನ್ನು ಸೇವೆ ಸಲ್ಲಿಸುತ್ತಿರುವುದನ್ನು ನೋಡಿದ್ದೆವು. ಇನ್ನು ಮುಂದಿನ ಅಧ್ಯಾಯವಾದ ಅಧ್ಯಾಯ ಇಪ್ಪತ್ತರಲ್ಲಿ ಕೆಲವು ಸಂಗತಿಗಳನ್ನು ನಾವು ನೋಡಲಿದ್ದೇವೆ. ಅವುಗಳೆಂದರೆ, ಶ್ರೀ ಗುರುವು ಒಂದು ಕಡೆ ಇದ್ದುಕೊಂಡು ತಾವು ಅದಕ್ಕೆ ಮುಂಚೆ ಇದ್ದ ಸ್ಥಳದಲ್ಲೂ ಕೂಡ ಸೂಕ್ಷ್ಮ ರೂಪದಲ್ಲಿ ಇದ್ದುಕೊಂಡು ಅಲ್ಲಿನ ಭಕ್ತರನ್ನು ರಕ್ಷಿಸುವುದನ್ನು ಕಾಣುತ್ತೇವೆ. ಮಹನೀಯರು ಸರ್ವಗತರಾಗಿ ಭಕ್ತರಲ್ಲಿ ಅವರನ್ನು ಸ್ಮರಿಸಿದರೆ ಅಲ್ಲೇ ಪ್ರತ್ಯಕ್ಷವಾಗಿ ರಕ್ಷಿಸಬಲ್ಲರೆಂದು ಶ್ರೀ saibaba ರ ಚರಿತ್ರೆ ಕೂಡ ನಮಗೆ ತಿಳಿಸುತ್ತದೆ. ಬ್ರಹ್ಮಜ್ಞಾನಿಯಾದವರು ಸ್ವಲ್ಪ ಕಾಲವಿದ್ದ ಸ್ಥಳವೂ ಕೂಡ ತೀರ್ಥಕ್ಷೇತ್ರವಾಗುವುದೆಂದು, ಅಲ್ಲಿ ಮಾಡಿದ ಜಪ ಪೂಜೆ ಅನೇಕವಾಗಿ ಫಲವನ್ನು ಕೊಡುತ್ತದೆಂದು ಶಾಸ್ತ್ರವಿದೆ. ಸಾಮಾನ್ಯವಾಗಿ ಸ್ವಪ್ನಗಳು ವಾಸ್ತವವಲ್ಲ. ಆದರೆ ದತ್ತಪ್ರಭುಗಳಾದ ಸದ್ಗುರುವು ನೀಡುವ ಸ್ವಪ್ನ ಸಂದೇಶಗಳು ವಾಸ್ತವವೆಂದು dattatreya ಅವತಾರಗಳ ಚರಿತ್ರೆಗಳು ನಮಗೆ ನಿರೂಪಿಸುತ್ತವೆ. ನಾಮಧಾರಕನಿಗೂ ಕೂಡ ಗುರುಗಳ ಅನುಗ್ರಹ ದೊರೆತದ್ದು ಹಾಗೆಯೇ. ಶ್ರದ್ಧೆಯಿಂದ ಈ ಗ್ರಂಥ ಪಠಿಸಿದವರ ಎದುರಿನಲ್ಲಿ ಶ್ರೀ ದತ್ತಸ್ವಾಮಿ ಇರುತ್ತಾರೆಂದು ನಾವು ಗುರುತಿನಲ್ಲಿಟ್ಟುಕೊಂಡು ಮುಂದಿನ ಅಧ್ಯಾಯವನ್ನು ನೋಡೋಣ. ನಾಮಧಾರಕ ಸಿದ್ಧಮುನಿಗೆ ನಮಸ್ಕಾರವನ್ನು ಮಾಡಿ, ಹೇ ಸ್ವಾಮಿ, ಶ್ರೀ ಗುರುವು ಗಂಧರ್ವಪುರಕ್ಕೆ ಹೊರಟು ಹೋದ ಮೇಲೂ ಕೂಡ ಅಮರಾಪುರದಲ್ಲಿನ ಔದುಂಬರ ವೃಕ್ಷದ ಕೆಳಗೆ ವಾಸ ಮಾಡುತ್ತಾ ಭಕ್ತರ ಕೋರಿಕೆಗಳನ್ನು ನೆರವೇರಿಸುತ್ತಿದ್ದಾರೆಂದು ಹೇಳಿದಿರಿ ಅಲ್ಲವೇ? ಅಂತಹ ಅನುಭವ ಯಾರಿಗಾದರೂ ಉಂಟಾಗುತ್ತೆ ಎಂದು ಕೇಳುತ್ತಾನೆ. ಸಿದ್ಧಮುನಿ ಇದಕ್ಕೆ ಸಂತೋಷಪಟ್ಟು ಹೀಗೆ ಹೇಳುತ್ತಾರೆ, ಹೇ ಮಗು, ಅಂತಹ ನಿದರ್ಶನಗಳು ಬಹಳ ಇವೆ. ಅವೆಲ್ಲವನ್ನ ಹೇಳಲು ಯಾರಿಗೂ ಸಾಧ್ಯವಿಲ್ಲ. ಆದರೂ ಅದರಲ್ಲಿನ ಒಂದು ನಿದರ್ಶನವನ್ನು ಹೇಳುತ್ತೇನೆ ಕೇಳು. ಶಿರೋಲ ಎನ್ನುವ ಗ್ರಾಮದಲ್ಲಿ ವೇದಶಾಸ್ತ್ರ ಪಾರಾಯಣನು ಉದಾರನೂ ಆದ ಗಂಗಾಧರ ಎನ್ನುವ ಬ್ರಾಹ್ಮಣನಿದ್ದ. ಆತನ ಹೆಂಡತಿ ಶಾಂತಾದೇವಿ ಮಹಾಪತಿವ್ರತೆಯಾಗಿದ್ದಳು. ಆಕೆಗೆ ಐದು ಜನ ಗಂಡು ಮಕ್ಕಳು ಹುಟ್ಟುತ್ತಾದರೂ ಒಬ್ಬರೂ ಕೂಡ ಬದುಕಿರಲಿಲ್ಲ. ಆಕೆ ಅನೇಕ ದೇವತೆಗಳನ್ನು ಪೂಜಿಸುತ್ತಾಳೆ, ಅನೇಕ ವ್ರತಗಳನ್ನು ಉಪವಾಸಗಳನ್ನು ಕೂಡ ಮಾಡುತ್ತಾಳೆ. ಆದರೆ ಆಕೆಯ ಕರ್ಮ ತೀರಲಿಲ್ಲ. ಕೊನೆಗೆ ಆಕೆ ತನ್ನ ಶೋಕಕ್ಕೆ ಕಾರಣ ಏನೆಂದು ಒಬ್ಬ ದೈವಜ್ಞರಲ್ಲಿ ಕೋರಿಕೊಳ್ಳುತ್ತಾಳೆ. ಆತ, ನಿನ್ನ ಗರ್ಭಶೋಕಕ್ಕೆ ಕಾರಣ ನೀನು ಹಿಂದೆ ಮಾಡಿದ್ದ ಪಾಪವೇ ಆಗಿದೆ.
ಗರ್ಭಪಾತ ಮಾಡಿದರೂ, ಇತರರ ಧನ ಅಪಹಾರ ಮಾಡಿದರೂ ಮರುಜನ್ಮದಲ್ಲಿ ಹುಟ್ಟಿದ ಮಕ್ಕಳೆಲ್ಲವೂ ಮರಣಿಸುತ್ತಾರೆ. ನೀನು ಗತಜನ್ಮದಲ್ಲಿ ಶೌನಕ ಗೋತ್ರದವನಾದ ಒಬ್ಬ ಬ್ರಾಹ್ಮಣನಿಂದ ನೂರು ವರಾಹಗಳ ಸಾಲ ತೆಗೆದುಕೊಂಡು ಆತನೆಷ್ಟೋ ಗೋಳಾಡಿದರೂ ಹಿಂತಿರುಗಿಸಲಿಲ್ಲ. ಅವನು ಅದೇ ಭಯದಿಂದ ಆತ್ಮಹತ್ಯೆ ಮಾಡಿಕೊಂಡು ಪಿಶಾಚಿಯಾಗಿ ಈ ಜನ್ಮದಲ್ಲಿ ನಿನ್ನ ಮಕ್ಕಳನ್ನು ಸಾಯಿಸುತ್ತಿದ್ದಾನೆ. ಆದ್ದರಿಂದ ನೀನು ಈ ಕರ್ಮವನ್ನು ಅನುಭವಿಸಿಯೇ ತೀರಬೇಕು ಎಂದು ಹೇಳುತ್ತಾನೆ. ಆಗ ಆಕೆ ಪಶ್ಚಾತ್ತಾಪವನ್ನು ಪಡುತ್ತಾ ತಾನು ಮಾಡಿದ ಪಾಪಕ್ಕೆ ಪರಿಹಾರ ಏನೆಂದು ಕೇಳುತ್ತಾ ಅವನ ಕಾಲಿಗೆ ಬೀಳುತ್ತಾಳೆ. ಆಗ ಆ ದೈವಜ್ಞ, ಅಮ್ಮ, ಆ ಬ್ರಾಹ್ಮಣ ಆತ್ಮಹತ್ಯೆ ಮಾಡಿಕೊಂಡಿದ್ದರಿಂದ ಅವನಿಗೆ ಯಾರೂ ಶ್ರಾದ್ದ ಕರ್ಮಗಳನ್ನು ಮಾಡಲಿಲ್ಲ. ಅವನು ಆತ್ಮಹತ್ಯೆ ಮಾಡಿಕೊಳ್ಳುವುದು, ಅವನ ಅಂತಃಕ್ರಿಯೆಗಳು ನಡೆಯದೇ ಹೋದುದು ಎಲ್ಲವೂ ನಿನ್ನಿಂದಲೇ ಆಗಿದೆ. ಆದ್ದರಿಂದ ಅವನು ಈಗ ಪಿಶಾಚಿಯಾಗಿ ನಿನ್ನ ಮಕ್ಕಳನ್ನು ಕೊಲ್ಲುತ್ತಿದ್ದಾನೆ. ಆದ್ದರಿಂದ ನೀನು ಒಂದು ತಿಂಗಳ ಕಾಲ ಪಂಚಗಂಗಾ ಸ್ನಾನ ಮಾಡಬೇಕು. ಪ್ರತಿದಿನವೂ ಏಳು ಸಲ ಔದುಂಬರ ವೃಕ್ಷಕ್ಕೆ ಯಥಾವಿಧಿಯಾಗಿ ಪ್ರದಕ್ಷಿಣೆ ಪೂಜೆ ಮಾಡಿ ಶ್ರೀಗುರುವಿನ ಪಾದಗಳಿಗೆ ಪೂಜೆ ಅಭಿಷೇಕ ಮಾಡುತ್ತಾ ಉಪವಾಸ ಮಾಡು. ಅದಾದ ನಂತರ ನೀನು ಅವನಿಗೆ ಅಂತಃಕ್ರಿಯೆಗಳನ್ನು ಮಾಡಿಸಿ ಅವನ ಸಗೋತ್ರದವನಾದ ಒಬ್ಬ ಬ್ರಾಹ್ಮಣನಿಗೆ ನೀನು ಅಪಹರಿಸಿದ ನೂರು ವರಾಹಗಳ ದಾನವನ್ನು ಮಾಡಬೇಕು. ಹಾಗೆ ಮಾಡಿದರೆ ನಿನಗೆ ಸಂತಾನ ನಿಲ್ಲುತ್ತದೆ. ಆಗ ನಿನ್ನ ದೋಷಗಳೆಲ್ಲ ನಾಶವಾಗಿ ಶ್ರೀಗುರುವಿನ ಅನುಗ್ರಹದಿಂದ ಪೂರ್ಣಾಯುಷಿಗಳಾದ ಮಕ್ಕಳು ಹುಟ್ಟುತ್ತಾರೆ ಎಂದು ಹೇಳುತ್ತಾನೆ. ಈ ಮಾತನ್ನ ಕೇಳಿ ಶಾಂತಾದೇವಿ ದೀನಳಾಗಿ, ಅಯ್ಯ, ನಾನು ಶಾರೀರಿಕ ಶ್ರಮದಿಂದ ನೀವು ಹೇಳಿದ ಮಾಸವ್ರತವನ್ನು ಮಾಡಬಲ್ಲೆ. ಆದರೆ ಆ ಬ್ರಾಹ್ಮಣನ ಸಗೋತ್ರದವನಿಗೆ ದಾನ ಕೊಡಲು ನನ್ನ ಹತ್ತಿರ ಅಷ್ಟು ಹಣವಿಲ್ಲ. ಹಾಗಾದರೆ ನಾನೇನು ಮಾಡಬೇಕು ಎಂದು ದುಃಖಿಸಿದಳು. ಅದಕ್ಕೆ ಆ ದೈವಜ್ಞ, ಅಮ್ಮ, ಹಾಗಾದರೆ ನಿರ್ಮಲ ಮನಸ್ಸಿನಿಂದ ನಾನು ಹೇಳಿದ ಹಾಗೆ ಶ್ರೀಗುರುವಿನ ಪಾದಿಕೆಗಳನ್ನು ಅರ್ಚಿಸಿ ನಿನ್ನ ಕೈಲಾದಷ್ಟು ದಾನವನ್ನು ಮಾಡು. ಆ ಔದುಂಬರ ವೃಕ್ಷದಲ್ಲಿ ನಿತ್ಯ ವಾಸ ಮಾಡುವ ಶ್ರೀಗುರುವು ಪರಮ ದಯಾಮೂರ್ತಿಯಾಗಿದ್ದರಿಂದ ನಿನ್ನ ಭಕ್ತಿಗೆ ಮೆಚ್ಚಿ ನಿನ್ನ ಪಾಪ ಪರಿಹಾರ ಮಾಡುತ್ತಾರೆ ಎಂದು ಹೇಳುತ್ತಾನೆ. ಅದಕ್ಕೆ ಶಾಂತಾದೇವಿ ಪಂಚಗಂಗಾ ಸಂಗಮಕ್ಕೆ ಹೋಗಿ ದೀಕ್ಷೆಯಿಂದ ಆ ವ್ರತವನ್ನು ಆಚರಿಸಲು ಆರಂಭಿಸುತ್ತಾಳೆ. ಮೂರನೆಯ ದಿನ ಆಕೆ ಪ್ರದಕ್ಷಿಣೆ ಮುಗಿಸಿ ದಣಿವೆಯಿಂದ ಮಲಗುತ್ತಾಳೆ. ತನಿನಿದ್ದೆಯಲ್ಲಿ ಸ್ವಪ್ನವಾಗುತ್ತದೆ. ಕನಸಿನಲ್ಲಿ ಆ ಪಿಶಾಚಿ ಕಾಣಿಸಿಕೊಂಡು ಆಕೆಯನ್ನು ಭಯಪಡಿಸುತ್ತಾ, ನನ್ನ ಹಣ ಹಿಂತಿರುಗಿಸದಿದ್ದರೆ ನಿನ್ನ ವಂಶವನ್ನು ನಾಶ ಮಾಡುತ್ತೇನೆಂದು ಹೇಳುತ್ತಾ ಆಕೆಯ ಮೇಲೆ ಬೀಳುತ್ತದೆ.
ಆಗ ಆಕೆ ಔದುಂಬರ ವೃಕ್ಷದ ಹತ್ತಿರಕ್ಕೆ ಓಡುತ್ತಾಳೆ. ಅಲ್ಲಿ ಗುರುಗಳಿದ್ದಾರೆ. ಆಕೆ ಅವರ ಹತ್ತಿರಕ್ಕೆ ಹೋದಳು. ಆ ಗುರುವು ಆಕೆಗೆ ಅಭಯವನ್ನ ನೀಡಿ ಆಕೆಯ ಮೇಲೆ ಏರಿ ಬರುತ್ತಿದ್ದ ಆ ಪಿಶಾಚಿಯನ್ನ ಅಡ್ಡಹಾಕುತ್ತಾರೆ. ಆಗ ಆ ಪಿಶಾಚಿ ಅವರೊಡನೆ ತನಗೆ ಆಗಿರುವ ಅನ್ಯಾಯವನ್ನ ಕುರಿತು ಹೇಳಿ, ಸ್ವಾಮಿ, ತಪಸ್ವಿಗಳು ಯತೀಶ್ವರರು ಆದ ನೀವು ಆಕೆಯಲ್ಲಿ ಪಕ್ಷಪಾತ ತೋರಿಸಬಾರದು ಎಂದು ಮೊರೆಯಿಟ್ಟುಕೊಳ್ಳುತ್ತದೆ. ಆಗ ಶ್ರೀಗುರುವು ಕೋಪದಿಂದ, ನೀನು ನನ್ನ ಭಕ್ತರನ್ನ ಬಾಧಿಸಿದರೆ ನಿನ್ನನ್ನು ಶಿಕ್ಷಿಸುತ್ತೇನೆ. ಆಕೆಯನ್ನ ಈ ರೀತಿ ಬಾಧೆಪಡಿಸಿದರೆ ನಿನಗೇನು ಪಾಪಗಳು ಸುತ್ತಿಕೊಳ್ಳುತ್ತವೆ ಹೊರತು ಲಾಭವಾದರೂ ಏನಿದೆ? ಆಕೆ ನಿನ್ನ ಹಣ ಅಪಹರಿಸಿದ್ದು ಹಿಂದಿನ ಜನ್ಮದಲ್ಲಿ ಅಲ್ಲವೇ? ಈ ಜನ್ಮದಲ್ಲಿ ಈಕೆ ಕಡುಬಡವಳು. ಆದ್ದರಿಂದ ಈಕೆಯಿಂದ ನಿನಗೆ ಊರ್ಧ್ವ ದೈಹಿಕ ಕರ್ಮಗಳನ್ನು ಮಾಡಿಸಿ ಯಥಾಶಕ್ತಿ ದಾನವನ್ನು ಕೊಡಿಸುತ್ತೇನೆ. ನಿನಗೆ ಸದ್ಗತಿ ಪ್ರಸಾದಿಸುತ್ತೇನೆ. ನಾನು ಹೇಳಿದ್ದು ನೀನು ಒಪ್ಪಿದರೆ ಸರಿ, ಇಲ್ಲದಿದ್ದರೆ ನಿನಗೆ ಈ ದುಸ್ಥಿತಿ ತಪ್ಪುವುದಿಲ್ಲ. ನಾವು ಮಾತ್ರ ಈಕೆಯನ್ನು ರಕ್ಷಿಸಿಯೇ ತೀರುತ್ತೇವೆ ಎಂದು ಹೇಳುತ್ತಾರೆ. ಆ ಪಿಶಾಚಿ, ಸ್ವಾಮಿ, ನಿಮ್ಮ ದರ್ಶನದಿಂದಲೇ ನನ್ನ ಕಾಠಿಣ್ಯವೆಲ್ಲ ನಾಶವಾಯಿತು. ನೀವು ಹೇಗೆ ಮಾಡಿದರೂ ನನಗೆ ಸಂತೋಷವೇ ಎಂದು ಹೇಳುತ್ತದೆ. ಶ್ರೀಗುರುವು ಶಾಂತಾದೇವಿಗೆ, ಅಮ್ಮ, ನೀನು ಯಥಾಶಕ್ತಿ ಹಣವನ್ನು ಖರ್ಚು ಮಾಡಿ ಅವನಿಗೆ ಉತ್ತಮ ಗತಿ ಸಂಕಲ್ಪ ಮಾಡಿ ಅಂತಃಕ್ರಿಯೆಗಳನ್ನು ಮಾಡಿಸು. ನಿನ್ನ ಬ್ರಹ್ಮಹತ್ಯಾ ದೋಷ ನಾಶವಾಗಿ ಪೂರ್ಣಾಯುಷಿಗಳಾದ ಗಂಡು ಹೆಣ್ಣು ಮಕ್ಕಳು ಹುಟ್ಟುತ್ತಾರೆ ಎಂದು ಹೇಳಿ ಹಿಂದೆ ದೈವಜ್ಞ ಹೇಳಿದ್ದ ವಿಧಾನವನ್ನೇ ಅನುಸರಿಸಲು ಹೇಳಿದರು. ಆಕೆ ನಿದ್ರೆಯಿಂದ ಎದ್ದು ಸ್ವಾಮಿ ಹೇಳಿದ ಹಾಗೆ ಮಾಡಿ ಹದಿನಾರನೆಯ ದಿನ ಆ ಬ್ರಾಹ್ಮಣನಿಗೆ ಊರ್ಧ್ವ ದೈಹಿಕ ಕರ್ಮ ಮಾಡಿಸಿದಳು. ಆಕೆಗೆ ಬ್ರಹ್ಮಹತ್ಯಾ ದೋಷ, ಆ ಬ್ರಾಹ್ಮಣನಿಗೆ ಪಿಶಾಚತ್ವ ಬಿಟ್ಟು ಹೋಗುತ್ತದೆ. ಅದಾದ ನಂತರ ಇನ್ನೊಂದು ದಿನ ಶಾಂತಾದೇವಿಗೆ ಶ್ರೀಗುರುವು ಕನಸಿನಲ್ಲಿ ಕಾಣಿಸಿಕೊಂಡು ಎರಡು ತೆಂಗಿನ ಕಾಯಿಗಳನ್ನು ಆಕೆಗೆ ಉಡಿಯಲ್ಲಿ ಹಾಕಿ, ಅಮ್ಮ, ನಿನ್ನ ವ್ರತ ಪೂರ್ಣವಾಯಿತಲ್ಲವೇ? ಪಾರಣೆಗೆ ಈ ಕಾಯಿಗಳನ್ನು ಬಳಸಿಕೊ, ನಿಸ್ಸಂದೇಹವಾಗಿ ವೇದವಿದರು ಹುಟ್ಟುತ್ತಾರೆ ಎಂದು ಹೇಳುತ್ತಾರೆ. ಆಕೆ ನಿದ್ರೆಯಿಂದ ಏಳುವ ವೇಳೆಗೆ ಆ ಎರಡು ಫಲಗಳು ಆಕೆಯ ಪಕ್ಕದಲ್ಲಿಯೇ ಇರುತ್ತವೆ. ಆಕೆ ತಕ್ಷಣವೇ ತನ್ನ ಕನಸನ್ನ ತನ್ನ ಗಂಡನಿಗೆ ಹೇಳಿದಳು. ಆ ದಂಪತಿಗಳು ಸಂತೋಷದಿಂದ ಆ ಕಾಯಿಗಳನ್ನು ಪೂಜಿಸಿ ಅವನ್ನ ಪಾರಣೆಗೆ ಉಪಯೋಗಿಸಿದರು. ಸ್ವಲ್ಪ ಕಾಲವಾದ ಮೇಲೆ ಆಕೆಗೆ ಇಬ್ಬರು ಗಂಡು ಮಕ್ಕಳುಗಳು ಹುಟ್ಟುತ್ತಾರೆ. ದೊಡ್ಡವನಿಗೆ ಏಳು ವರ್ಷ, ಎರಡನೆಯವನಿಗೆ ಮೂರು ವರ್ಷಗಳು ಆಗುವವರೆಗೆ ದೊಡ್ಡವನಿಗೆ ಉಪನಯನ, ಸಣ್ಣವನಿಗೆ ಚೌಲ ಸಂಸ್ಕಾರ ಮಾಡಿಸಬೇಕೆಂದು ಮುಹೂರ್ತ ನಿರ್ಣಯಿಸಿ ಆ ದಂಪತಿಗಳು ಬೇಕಾದ ಏರ್ಪಾಟುಗಳನ್ನೆಲ್ಲ ಮಾಡಿಕೊಳ್ಳುತ್ತಾರೆ. ಆದರೆ ಮುಹೂರ್ತಕ್ಕೆ ಹಿಂದಿನ ದಿನ ದೊಡ್ಡವನಿಗೆ ಅಕಸ್ಮಾತ್ ಧನುರ್ವಾತ ಬಂದು ಮರುದಿನ ಸೂರ್ಯಾಸ್ತಮ ಆಗುವ ವೇಳೆಗೆ ಆ ಹುಡುಗ ಸತ್ತು ಹೋಗುತ್ತಾನೆ.
ಆ ತಾಯಿ ಶೋಕತಪ್ತಳಾಗಿ ತಲೆಯನ್ನ ನೆಲಕ್ಕೆ ಗಟ್ಟಿಸಿಕೊಳ್ಳುತ್ತಾ ಎದೆ ಬಿರಿಯುವಂತೆ ಅಳುತ್ತಾಳೆ. ಕೊನೆಗೆ ಆ ದುಃಖ ತಾಳಲಾರದೆ ಮೂರ್ಛೆ ಬಿದ್ದು ಹೋಗುತ್ತಾಳೆ. ಮತ್ತೆ ಜ್ಞಾನ ಬರುತ್ತಲೋ ಆ ಮಗುವನ್ನ ನೆನೆಸಿ ನೆನೆಸಿ ಅವನ ಶವದ ಮೇಲೆ ಬಿದ್ದು ಹೀಗೆ ಶೋಕಿಸಿದಳು. ಮಗು, ನನ್ನ ಪ್ರಾಣರಕ್ಷಕ, ವಂಶೋದ್ಧಾರಕ, ನೀನು ನಮ್ಮನ್ನ ಅಗಲಿ ಹೋಗಲು ನಿನ್ನ ಮನಸ್ಸಾದರೂ ಹೇಗೆ ಬಂತು? ಐದು ಮಕ್ಕಳನ್ನ ಕಳೆದುಕೊಂಡ ನಾನು ನಿನ್ನನ್ನ ನೋಡಿ ಈ ಶೋಕ ಮರೆತೆ. ಶ್ರೀಗುರುವು ವರ ಕೊಟ್ಟಿದ್ದಾದ್ದರಿಂದ ನಿನ್ನ ಮೇಲೆ ನನ್ನ ಆಸೆಗಳನ್ನೆಲ್ಲ ಇಟ್ಟಿದ್ದೆ. ಆಗ ಅಲ್ಲಿದ್ದ ಜನರೆಲ್ಲ ಆಕೆಯನ್ನ ಸಮಾಧಾನಪಡಿಸುತ್ತಾ, ಅಮ್ಮ, ನೀನು ಹೀಗೆ ಅಳುವುದರಿಂದ ನಿನ್ನ ಮಗು ಮತ್ತೆ ಬದುಕುತ್ತಾನೆಯೇ? ಮೃತ್ಯುವು ದೇವತೆಗಳನ್ನ, ಋಷಿಗಳನ್ನ, ರಾಕ್ಷಸರನ್ನ, ಅವತಾರ ಪುರುಷರನ್ನ ಕೂಡ ಬಿಡಲಿಲ್ಲ. ಮಾನವರಾದ ನಮಗೆ ಅದು ಹೇಗೆ ತಪ್ಪುತ್ತದೆ? ನೀನೇ ಆಲೋಚನೆ ಮಾಡು, ದುಃಖಿಸಬೇಡ ಎಂದು ಹೇಳುತ್ತಾರೆ. ಅದನ್ನ ಕೇಳಿ ಆಕೆ, ನನಗೆ ಹಿಡಿದಿದ್ದ ಪಿಶಾಚ ಭಯವನ್ನ ತೊಲಗಿಸಿ ಸಾಕ್ಷಾತ್ ಗುರುವೇ ಪ್ರಸಾದಿಸಿದ ಆ ಫಲ ಏಕೆ ವಿಫಲವಾಯಿತು? ನಾನೂ ಕೂಡ ಈ ಮಗುವಿಗೆ ಜೊತೆಯಾಗಿ ಪ್ರಾಣ ಬಿಡುತ್ತೇನೆ ಎಂದು ಹಠ ಹಿಡಿಯುತ್ತಾಳೆ. ಹಾಗೆ ಆಕೆ ಗುರುವನ್ನ ಸ್ಮರಿಸಿ, ಸ್ವಾಮಿ, ತ್ರಿಮೂರ್ತಿ ಸ್ವರೂಪರಾದ ನೀವು ಸತ್ಯ ಸಂಕಲ್ಪರೆಂದು ನಂಬಿದ ನನಗೆ ಇದೇನು ಗತಿ? ನಾನು ನೀವು ಹೇಳಿದ ಹಾಗೆ ಈ ಔದುಂಬರ ವೃಕ್ಷವನ್ನ ಸೇವಿಸಿದ್ದರ ಫಲವೇ ಇದೇ ಏನು? ನನ್ನ ವಿಷಯದಲ್ಲಿ ನೀವು ವಿಶ್ವಾಸಘಾತುಕರಾದಿರಿ. ಪಿಶಾಚ ಬಾಧೆಯನ್ನ ತೊಲಗಿಸಿರೆಂದು ನಿಮ್ಮನ್ನ ಶರಣು ಹೊಂದಿದ್ದ ನನಗೆ ಇದೇ ಏನು ಪ್ರತಿಫಲ? ಹುಲಿಯಿಂದ ಓಡಿ ಹೋಗುತ್ತಿದ್ದ ಹಸು ಕಟುಕನಿಗೆ ಶರಣು ಹೋದಂತಾಯಿತು. ನನ್ನ ಕಷ್ಟಗಳನ್ನು ನಿವಾರಿಸಿಕೊಳ್ಳಲು ದೇವಾಲಯದೊಳಕ್ಕೆ ಪ್ರವೇಶ ಮಾಡಿದವನ ಮೇಲೆ ಆಲಯವೇ ಮುರಿದು ಬಿದ್ದಂತಾಯಿತು. ನನಗೆ ಇಷ್ಟೊಂದು ಆಸೆ ತೋರಿಸಿದ ನೀವು ನನ್ನ ಮಗವನ್ನ ಏಕೆ ರಕ್ಷಿಸುವುದಿಲ್ಲ ಎಂದು ಇಡೀ ರಾತ್ರಿಯೆಲ್ಲ ಆಕೆ ದುಃಖಿಸುತ್ತಲೇ ಇರುತ್ತಾಳೆ. ಮರುದಿನ ಬೆಳಿಗ್ಗೆಯೇ ಆ ಗ್ರಾಮದಲ್ಲಿನ ಬ್ರಾಹ್ಮಣರು ಆಕೆಯ ಬಳಿ ಬಂದು, ಅಮ್ಮ, ನೀನು ಈ ರೀತಿ ಶೋಕಿಸುವುದರಿಂದ ಲಾಭವೇನು? ಆಗಬೇಕಾದದ್ದು ಹಾಗೆಯೇ ತೀರಬೇಕಲ್ಲವೇ? ನೀನು ಈ ಮೂರ್ಖತ್ವವನ್ನು ಬಿಟ್ಟು ಶವವನ್ನು ಕೊಟ್ಟರೆ ಅಂತ್ಯಕ್ರಿಯೆಗಳನ್ನು ಮಾಡುತ್ತೇವೆ ಎಂದು ಹೇಳುತ್ತಾರೆ. ಆದರೆ ಆಕೆ ಮಾತ್ರ ತನ್ನ ಪಟ್ಟು ಬಿಡದೆ, ಈ ಶವದ ಜೊತೆಯಲ್ಲೇ ನನಗೂ ಅಂತ್ಯಕ್ರಿಯೆಗಳನ್ನು ಮಾಡಿದರೇನೇ ನಾನು ಈ ಶವವನ್ನು ಕೊಡುತ್ತೇನೆ, ಇಲ್ಲದಿದ್ದರೆ ಕೊಡುವುದಿಲ್ಲ ಎಂದು ಹೇಳುತ್ತಾಳೆ. ಶವವನ್ನು ತನ್ನ ಹೃದಯಕ್ಕೆ ಗಟ್ಟಿಯಾಗಿ ಅಪ್ಪಿಕೊಳ್ಳುತ್ತಾಳೆ. ಆ ಬ್ರಾಹ್ಮಣರು ಆಶ್ಚರ್ಯಪಟ್ಟು, ಮಗುವಿನೊಡನೆ ಸೇರಿ ಅಗ್ನಿ ಪ್ರವೇಶ ಮಾಡುತ್ತೇವೆ ಎನ್ನುವುದು ನಾವು ಎಲ್ಲೂ ಕೇಳಿಲ್ಲ, ನೋಡಿಲ್ಲ, ಇದೆಲ್ಲಿಯ ಧರ್ಮ ಎಂದು ಹೇಳಿಕೊಳ್ಳುತ್ತಾರೆ. ಆಕೆ ಮಾತ್ರ ಮಧ್ಯಾಹ್ನ ಸಮಯ ದಾಟಿ ಹೋಗುತ್ತಿದ್ದರೂ ಶವವನ್ನು ಅವರಿಗೆ ಒಪ್ಪಿಸಲಿಲ್ಲ. ಕೊನೆಗೆ ಆಕೆ ಗುರುವಿನ ಬಗ್ಗೆ ನಿಷ್ಠುರವಾದ ಮಾತುಗಳನ್ನು ಆಡುತ್ತಾ, ಆ ಮಗುವಿನೊಡನೆ ಪ್ರಾಣತ್ಯಾಗ ಮಾಡುತ್ತೇನೆಂದು ಆ ಶವವನ್ನು ತೆಗೆದುಕೊಂಡು ನದಿ ತೀರಕ್ಕೆ ಹೋಗುತ್ತಾಳೆ. ಜನರೆಲ್ಲ ಅವಳನ್ನು ಹಿಂಬಾಲಿಸುತ್ತಾರೆ. ಇಷ್ಟರಲ್ಲಿ ಒಬ್ಬ ಬ್ರಹ್ಮಚಾರಿ ಆಕೆಯ ಬಳಿ ಬಂದು ತತ್ವೋಪದೇಶವನ್ನು ಮಾಡುತ್ತಾರೆ. ಅವರು ಬೇರೆ ಯಾರೂ ಅಲ್ಲ, ತ್ರಿಮೂರ್ತಿ ಸ್ವರೂಪನೂ ಭಕ್ತವತ್ಸಲನೂ ಆದ ಶ್ರೀ ಗುರುವೇ. ಇಲ್ಲಿಗೆ ಗುರುಚರಿತ್ರೆಯ ಅಧ್ಯಾಯ ಇಪ್ಪತ್ತು ಮುಕ್ತಾಯಗೊಳ್ಳುತ್ತದೆ. ಇನ್ನು ಮುಂದಿನ ಅಧ್ಯಾಯವಾದ ಇಪ್ಪತ್ತೊಂದರಲ್ಲಿ ಗುರುಗಳ ಉಪದೇಶಗಳನ್ನು ನೋಡೋಣ. ಗುರುಗಳ ಪಾದಗಳಿಗೆ ನಮಸ್ಕಾರ ಮಾಡುತ್ತಾ ಈ ಅಧ್ಯಾಯವನ್ನು ದತ್ತನಿಗೆ ಅರ್ಪಣೆಯನ್ನು ಮಾಡೋಣ. ಶ್ರೀಕೃಷ್ಣಾರ್ಪಣಮಸ್ತು.